ಪ್ರತಿ ಗುರುವಾರದೊತ್ತು ಒಂದರಿಂದ ಒಂದೂವರೆ ಸಾವಿರ ಜನಕ್ಕೆ ಅನ್ನದಾನ ಇರುತ್ತೆ. ಪ್ರತಿಯೊಬ್ಬರು ಬರ್ತಾರೆ, ಭಕ್ತಾದಿಗಳು ಬರ್ತಾರೆ.
ಇದು ಶ್ರದ್ಧಾ ಸಬೂರಿ.
ಹಾಂ ಹ್ಞೂ ಸದಾ ಸಬೂರಿ. ಹಾಂ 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 ಭಕ್ತಿ ತಾಳ್ಮೆ.
ಶ್ರದ್ಧಾ ಸಬೂರಿ ಅಂದರೆ ಭಕ್ತಿ, ತಾಳ್ಮೆ.
ಹಾಂ ಹಾಂ
ಇದೆರಡು ಇದ್ದಲ್ಲಿ ಸಾಯಿಬಾಬಾರ ಕೃಪೆಗೆ ಎಲ್ಲರೂ ಪಾತ್ರರ.
ಪಾತ್ರ ಆಗ್ತಾರೆ. ಇದು
ಸ್ನೇಹಿತರೆ, ಇಂದು ಹಸಿವಿನಿಂದ ಲಕ್ಷಾಂತರ ಜನ ಸಾಯ್ತಾ ಇದ್ರೆ, ಇನ್ನೊಂದೆಡೆ ಅನ್ನವನ್ನು ಚೆಲ್ಲಿ ಶ್ರೀಮಂತಿಕೆಯಿಂದ ಮೆರೆಯುವ ಜನ ಕೂಡ ಇದ್ದಾರೆ. ಅನ್ನದಾನದ ಮಹತ್ವವನ್ನು ಅರಿತು ಹಸಿದವರಿಗೆ ತನ್ನಲ್ಲಿರುವ ಅನ್ನವನ್ನು ನೀಡಬೇಕು. ಅನ್ನದಾನಕ್ಕಿಂತ ಶ್ರೇಷ್ಠವಾದ ದಾನ ಮತ್ತೊಂದಿಲ್ಲ ಅಂತಾರೆ. ಈ ರೀತಿಯ ಮನೋಭಾವವನ್ನು ಇಂದಿನ ಪೀಳಿಗೆಯವರು ಬೆಳೆಸ್ಕೊಳ್ಬೇಕು.
ಇಲ್ಲಿ ಪಾಯಸ, ಓ ಇದು ಪಾಯಸ ಗಮ್ಮಂತ ಬರ್ತಾ ಇದಮ್ಮ. ಎರಡು ಗ್ಲಾಸ್ ಪಾಯಸ ಕುಡಿಬೇಕು. ಈ ಜನಗಳು ಕುತ್ಕೊಂಡು ಆರಾಮಾಗಿ ಇಲ್ಲಿ ತಿಂತಾ ಇದ್ದಾರೆ. ತಟ್ಟೆ ಕೊಡ್ತಾರೆ. ಯಾವುದೇ ಪ್ಲಾಸ್ಟಿಕ್ಕನ್ನು ಜಾಸ್ತಿ ಬಯಸ್ತಾ ಬಳಸ್ತಾ ಇಲ್ಲ. ಇದೇ ತುಂಬ ಮುಖ್ಯವಾದದ್ದು. ಯಾಕೆಂದರೆ ನಾವು ತ್ಯಾಜ್ಯವನ್ನು ಜಾಸ್ತಿ ಮಾಡಿ ಕಸದ ತುಂಬೋದ್ರಿಂದ ಕಷ್ಟ ಆಗುತ್ತೆ. ಇಲ್ಲಿ ತಟ್ಟೆ ಕೊಡ್ತಾ ಇದ್ದಾರೆ, ತಟ್ಟೆಯಲ್ಲಿ ಊಟ ತಿಂದು ಇದು ಮಾಡ್ಬೋದು. ಹ್ಞೂ ಇಲ್ಲೆಲ್ಲ ಪ್ರಸಾದ ನೋಡಿ ಚೆನ್ನಾಗಿದೆ. ಇಲ್ಲಮ್ಮ, ಅಮ್ಮ ಹೇಗಿದೆ ಪ್ರಸಾದ? ತುಂಬ ಚೆನ್ನಾಗಿದೆ. ನೀವು ಎಷ್ಟು ದಿನಕ್ಕೊಂದ್ಸಲಿ ಬರ್ತೀರಾ ಈ ಕಡೆ?
ಪ್ರತಿ ವಾರ ವಾರನೂ ಬರುತ್ತೆ.
ವಾರ ವಾರನೂ ಬರ್ತೀರಾ? ವಾರ ವಾರ ಬಂದಾಗ ಈ ಪ್ರಸಾದ ಎಷ್ಟು ಚೆನ್ನಾಗಿದೆ, ತಟ್ಟೆ ಗಿಟ್ಟೆ ಎಲ್ಲ. ಇದರಿಂದ ತ್ಯಾಜ್ಯ ಕಮ್ಮಿ ಆಗುತ್ತೆ, ಅದೇ ನಂಗೆ ತುಂಬ ಇಷ್ಟವಾಗಿದ್ದು ಅಲ್ವಾ?
ಅದು ಮುಖ್ಯವಾದ್ದು.
ಇದು ಮುಖ್ಯವಾದ ನೋಡಿ, ಸ್ಟೀಲ್ ತಟ್ಟೆಯಲ್ಲಿ ಕೊಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ತ್ಯಾಜ್ಯವು ಕಮ್ಮಿ ಆಗುತ್ತೆ, ಪರಿಸರಕ್ಕೂ ಒಳ್ಳೆಯದು.
ಪರಿಸರದ ಮೇಲೆ ಸ್ಟೀಲ್ ತಟ್ಟೆ ಇರೋದ್ರಿಂದ ಪರಿಸರದ ಮೇಲೆ ಯಾವ ದುಷ್ಪರಿಣಾಮ ಇರಲ್ಲ.
ಇನ್ನು ಅಲ್ಲೂ ಒಬ್ರು ಇಟ್ಕೊಂಡಿದ್ದಾರೆ. ಇನ್ನು ಹಾಂ ವೀಕ್ಷಕರೇ, ಈ ಸಾಯಿ ಸೇವಾ ಏನಿದೆ, ಸಾಯಿ ಸೇವಾ ಅಂತ ಒಂದು ಟ್ರಸ್ಟ್ ಟ್ರಸ್ಟ್ ಇದೆಯಾ?
ಸಾಯಿ ಸೇವಕರ ಒಂದು
ಸಾಯಿ ಸೇವಕರ ಅಧ್ಯಕ್ಷರು ನಮ್ಮ ಸೇವಕರು ಅಂತಲೇ ಇವ್ರು ಹೇಳ್ತಾರೆ, ಇವರು ಅಧ್ಯಕ್ಷರು ಅಂತ ಹೇಳ್ಕೊಳೋದಿಲ್ಲ, ಅದೇ ತುಂಬ ಮುಖ್ಯ.
ಹೇಳಲ್ಲ.
ಮಂಜುನಾಥ್ ಅಂತ ಇವ್ರ ಹತ್ರ ಮಾತಾಡೋಣ, ಇವ್ರೇನು ಹೇಳ್ತಾರೆ. ಮಂಜಣ್ಣವರೇ ನಮಸ್ಕಾರ.
ನಮಸ್ತೆ.
ನೀವು ಅಧ್ಯಕ್ಷರು ಅಂತ ಹೇಳ್ಕೊಳೋದು, ಸಾಯಿ ಸೇವಕರು ಅಂತಲೇ ಹೇಳ್ಕೊತೀರಾ?
ಇಲ್ಲ ಇಲ್ಲ ಇಲ್ಲ, ನಾವೆಲ್ಲರೂ ಇಲ್ಲಿ ಹುಡುಗರು ಟೀಮ್ ಎಲ್ಲ ಬಂದು ಸಾಯಿ ಸೇವಕರ ಟೀಮು ಪ್ರತಿ ವರ್ಷವೂ ಇಲ್ಲಿ ನಮ್ಮ ಗುರುಪೂರ್ಣಿಮೆ ಕಾರ್ಯಕ್ರಮದಲ್ಲಿ ಎಲ್ಲ ಕಾರ್ಯಕ್ರಮಗಳು ನಮ್ಮ ಸಾಯಿ ಸೇವಕರ ಒಂದು ಸೇವೆ ತುಂಬ ಹೆಚ್ಚಿನ ಮಟ್ಟದಲ್ಲಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಯಾರೂ ಅಧ್ಯಕ್ಷರು ಕಾರ್ಯದರ್ಶಿ ಅನ್ನೋ ಮನೋಭಾವನೆ ಯಾರಿಗೂ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಸಾಯಿ ಸೇವಕರೇ. ಬರೋ ಭಕ್ತಾದಿಗಳಿಗೆ ನೀರಿನ ವ್ಯವಸ್ಥೆ ಆಗ್ಬೋದು, ಕ್ಯೂ ಅಲ್ಲಿ ಬರೋಂಥ ವ್ಯವಸ್ಥೆ ಆಗ್ಬೋದು, ಊಟದ ವ್ಯವಸ್ಥೆ, ಪ್ರಸಾದದ ವ್ಯವಸ್ಥೆ ಆಗ್ಬೋದು, ಆಮೇಲೆ ಇಲ್ಲಿ ಕ್ಲೀನ್ ಕ್ಲೀನ್ ಮಾಡೋಂಥ ವ್ಯವಸ್ಥೆ ಆಗ್ಬೋದು.
ಹ್ಞೂ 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 ಹ್ಞೂ
ಎಲ್ಲ ಒಂದು ಕೆಲಸ ಕಾರ್ಯಗಳನ್ನು ನಮ್ಮ ಸಾಯಿ ಸೇವಕರ ಟೀಮ್ ಆದಂಥ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಸಾಯಿ ಸೇವಕರ ಟೀಮ್ ಇದೆ, ಹುಡುಗರ ಟೀಮು.
ಹ್ಞೂ ಹಾಂ ಹಾಂ ಹ್ಞೂ
ಅವರೆಲ್ಲರೂ ಸೇರಿ ಯಾವ ಭಕ್ತಾದಿಗಳಿಗೂ ಏನು ತೊಂದರೆ ಆಗದಿರೋ ಹಾಗೆ ಅವರಿಗೆ ಸೇವೆ ಮಾಡೋದೇ ನಮ್ಮ ಕರ್ತವ್ಯ. ಹಾಗೂ ಪ್ರತಿ ಗುರುವಾರ ಪ್ರತಿ ಗುರುವಾರ ನಮ್ಮಲ್ಲೂ ಅನ್ನದಾನ ಇರುತ್ತೆ. ಆಗಲೂ ಅಷ್ಟೇ, ಇವತ್ತೊಂದೇ ದಿವಸ ಅಲ್ಲ ಅನ್ನದಾನ ಇರೋದು.
ಹ್ಞೂ ಹ್ಞೂ
ಈಗ ನಮ್ಮ ಏಳು ದಿವಸದಿಂದನೂ ನಾಲ್ಕನೇ ತಾರೀಕಿಂದ ಹನ್ನೆರಡನೇ ತಾರೀಕು ತನಕ ನಮ್ಮಲ್ಲಿ ಅನ್ನದಾನ ಇರುತ್ತೆ. ಪೂಜೆ ಪೂಜಾ ಕಾರ್ಯಕ್ರಮಗಳಿದೆ ಏನಿದೆ ಅದರಲ್ಲಿ ಪ್ರತಿ ಮಧ್ಯಾಹ್ನ, ಪ್ರತಿ ಬೆಳಿಗ್ಗೆ ಪ್ರಸಾದದ್ದು, ಮಧ್ಯಾಹ್ನ ಊಟದ ವ್ಯವಸ್ಥೆ, ಆಮೇಲೆ ಸಂಜೆ ಪ್ರಸಾದದ ವ್ಯವಸ್ಥೆ ಇರುತ್ತೆ.
ಹ್ಞೂ ಓಹೋ ಹ್ಞೂ
ಕಾರ್ಯಕ್ರಮಗಳ ಮುಗಿದ ಮೇಲೆ ಅದೆಲ್ಲ ನಿರ್ವಹಣೆಗಳನ್ನು ನಮ್ಮ ಸಾಯಿ ಸೇವಕರ ಟೀಮ್ಗಳು ಬಂದು ಯಾರಿಗೂ ಏನು ತೊಂದರೆ ಆಗದಿರೋ ಹಾಗೆ ಎಲ್ಲ ಒಂದು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಮನೋಭಾವನೆಯಲ್ಲಿ ಸೇವೆಗಳು ಮಾಡ್ತೀವಿ. ಆಮೇಲೆ ನಮ್ಮ ಸಾಯಿಬಾಬಾ ದೇವಸ್ಥಾನದ ಒಂದು ದೊಡ್ಡ ಉದ್ದೇಶ ಏನು ಅಂದರೆ ಅನ್ನದಾನ.
ಹ್ಞೂ ಅನ್ನದಾನ ಮಹಾದಾನ.
ಅನ್ನೋದೊಂದು ಮಹಾದಾನ ಅಂತಿದೆ. ಅದು ನಮ್ಮ ಬಾಬಾರವರ ಒಂದು ಸ್ಲೋಗನ್ ಅದು.
ಹ್ಞೂ
ಆ ಒಂದು ಇದರಲ್ಲಿ ಎಲ್ಲರೂ ಸೇವೆ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಹಾಸನದಲ್ಲಿರೋ ನಮ್ಮ ಸಾಯಿ ಮಂದಿರಕ್ಕೆ ಭೇಟಿ ಕೊಟ್ಟು ಎಲ್ಲರೂ ಬಾಬಾರವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಧನ್ಯವಾದಗಳು, ಧನ್ಯವಾದಗಳು. ಇದು ನಮ್ಮ ಮಂಜಣ್ಣವರು ಹೇಳಿದಂಥ ವಿಷಯ. ಇಲ್ಲಿ ಮುಖ್ಯವಾಗಿ ನಾವು ಗಮನದಲ್ಲಿ ಇಟ್ಕೊಬೇಕಾಗಿರೋ ಮಾತೇನೆಂದರೆ, ನೂಕು ನುಗ್ಗಲು ಮಾಡಬಾರ್ದು, ಜನಗಳನ್ನ ತೆಳ್ಳಬಾರ್ದು. ಬೇರೆಯವ್ರ ದರ್ಶನ ಆದಮೇಲೆ ನಾನು ದರ್ಶನ ಮಾಡ್ತೀನಿ ಅಂತ ಯೋಚನೆ ಮಾಡಬೇಕು. ಇನ್ನೊಬ್ಬರು ಊಟ ತಿಂದಮೇಲೆ ನಾನು ಊಟ ತಿಂತೀನಿ ಅಂತ ಯೋಚನೆ ಮಾಡಬೇಕು. ಯಾಕೆಂದರೆ ಇಲ್ಲಿ ಸಾಯಿ ಮಂಡಳಿಯವರು, ಸಾಯಿ ಸೇವಕರು ಏನಿದ್ದಾರೆ, ಇವರು ಪ್ರತಿಯೊಬ್ಬರಿಗೂ ಊಟ ಸಿಕ್ಕಿದ ಮೇಲೆ ನಾವು ತಿಂತೀವಿ ಅಂತ ಯೋಚನೆ ಮಾಡ್ತಾ ಇರುವಂಥವ್ರು, ಹೌದಾ?
ಹೌದು,
ಆದ್ದರಿಂದ ನೀವು ಇದ್ರ ಬಗ್ಗೆ ಕಾಳಜಿ ವಹಿಸಿ, ಗಮನ ವಹಿಸಿ, ಆರಾಮಾಗಿ ಬನ್ನಿ. ದೇವ್ರು ನಿಮ್ಮನ್ನು ಯಾವಾಗ ಮೆಚ್ಕೊತಾನೆ ಅಂದರೆ ನೀವು ತುಂಬ ತಾಳ್ಮೆಯಿಂದ ಇದ್ದಾಗ. ಫಸ್ಟು ನನಗೆ ಸಿಕ್ಕಲಿ, ನನಗೆ ದರ್ಶನ ಆಗಲಿ ಅಂತ ಹೇಳಿದ್ರೆ ದೇವ್ರು ಮೆಚ್ಕೊಳೋದಿಲ್ಲ, ಸಾಯಿಬಾಬಾ ಯಾವುದೇ ಕಾರಣಕ್ಕೂ ಮೆಚ್ಕೊಳೋದಿಲ್ಲ. ಬನ್ನಿ, ಆರಾಮಾಗಿ ಬನ್ನಿ, ದರ್ಶನ ಪಡೀರಿ, ಆರಾಮಾಗಿ ಊಟ ತಿನ್ನಿ, ನೆಮ್ಮದಿಯಾಗಿರಲಿ ಅಂತ ನಮ್ಮ ಸಾಯಿ ಮಂಡಳಿ ಅವರು, ನಮ್ಮ ಈ ನಮ್ಮ ದೇವಾಲಯದಲ್ಲಿ ಅರ್ಚಕರು ಮತ್ತು ಹ್ಞೂ ಹ್ಞೂ ಸದಾ ಸಬೂರಿ, ಹಾಂ ಹಾಂ ಹ್ಞೂ ಭಕ್ತಿ ತಾಳ್ಮೆ, ಹಾಂ ಹಾಂ
ಇಲ್ಲಿ ಮುಖ್ಯ ಇದು ಶ್ರದ್ಧಾ ಸಬೂರಿ. ಶ್ರದ್ಧಾ ಸಬೂರಿ ಅಂದರೆ ಭಕ್ತಿ, ತಾಳ್ಮೆ, ಇದೆರಡು ಇದ್ದಲ್ಲಿ ಸಾಯಿಬಾಬಾರ ಕೃಪೆಗೆ ಎಲ್ಲರೂ ಪಾತ್ರರಾಗ್ತಾರೆ.
ಪಾತ್ರ ಆಗ್ತಾರೆ ಇದು. ಆಮೇಲೆ ಇಲ್ಲಿ ಒಬ್ರು ಮಜ್ಜಿಗೆ ಹಂಚ್ತಾ ಇದ್ದಾರೆ, ನೋಡ್ಕೊಂಬರೋಣ ಬನ್ನಿ. ಮಜ್ಜಿಗೆನ ಹಂಚಿದ್ದಾರೆ. ಆಮೇಲೆ ಇಲ್ಲೂ ಸ್ವಲ್ಪ ರೈಸ್ ಇಟ್ಕೊಂಡಿದ್ದಾರೆ ಮಜ್ಜಿಗೆ ಅಂತ. ನಮಸ್ಕಾರ ಅಮ್ಮ, ಎಷ್ಟು ದಿನದಿಂದ ಸೇವೆ ಮಾಡ್ತಾ ಇದ್ದೀರಾ ತಾವು?
ಒಂದು ಹನ್ನೆರಡು ವರ್ಷದಿಂದ ಇದ್ದೀನಿ ನಾನು.
ಹನ್ನೆರಡು ವರ್ಷದಿಂದ ಇದ್ದೀರಾ?
ಅಂದರೆ ಸೇವೆ ಮಾಡ್ತಿರೋದು ಈ ಒಂದೆರಡು ವರ್ಷದಿಂದ ಅಷ್ಟೆ.
ಎರಡು ಮೂರು ವರ್ಷದಿಂದ ದೇವಾಲಯಕ್ಕೆ ಅವತ್ತಿಂದ ಬರ್ತಾ ಇದ್ದೀರಾ ಬರ್ತಾ ಇದ್ದೀರಾ ತಮ್ಮ ಹೆಸರಮ್ಮ?
ಹೇಮಲತಾ.
ಹೇಮಲತಮ್ಮ, ನಮಸ್ಕಾರಗಳು.
ನನ್ನ ಮಗನೂ ಇಲ್ಲೇ ಸೇವೆ ಮಾಡ್ತಾರೆ.
ನಿಮ್ಮ ಮಗನೂ ಇಲ್ಲೇ ಸೇವೆ ಮಾಡ್ತಾರೆ, ಸೇವೆ ಮಾಡ್ಕೊಂಡಿರಪ್ಪ ಅಂತ ಮಾಡ್ಕೊಳ್ಳಿ ಬಿಡಿ,
ಮಾಡ್ಕೊಳ್ಳಿ ಬಿಡಿ, ಬಾಬನ ಸೇವೆ ಅಲ್ವಾ, ಮಾಡ್ಕೊಳ್ಳಿ, ಕಾಪಾಡ್ತಾರೆ ಅವರು.
ಕಾಪಾಡ್ತಾರೆ. ಇದು ಇದು ವೀಕ್ಷಕರೇ, ಅಮ್ಮ ಹೇಳ್ದಂಗೆ ಸೇವೆ ಮಾಡಿ. ಫಸ್ಟ್ ನನಗೆ ನನಗೆ ಅಂತ ಒದ್ದಾಡಬೇಡಿ ಯಾರೂ.
ಅನ್ನ ಬೇಕಾ?
ಚೆನ್ನಾಗಿ ದೇವರ ಪ ಕೃಪೆಗೆ ಪಾತ್ರರಾಗಿ. ವೀಕ್ಷಕರ, ಪ್ರಸಾದ ತುಂಬ ಚೆನ್ನಾಗಿದೆ, ಅನ್ನ ಪ್ರಸಾದ. ಇಲ್ಲಷ್ಟು ಹಾಸನದ ಯುವಕರು ತಿಂತಾ ಇದ್ದಾರೆ.
ನನಗೆ ಈಗ ಪರಿಚಯ
ಸರ್, ಹೇಗಿದೆ ಪ್ರಸಾದ?
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಅನ್ನ ಸಾಂಬಾರು, ಆಮೇಲೆ ಈ ಪಾಯಸ ಇದೆಯಲ್ಲ, ಈ ಪಾಯಸ ಒಳ್ಳೆ ಪರಮಾನ ಇದ್ದಂಗಿದೆ.
ಪಾಯಸ.
ನಮ್ಮ ನಮ್ಮ ಕಾಲದಲ್ಲಿ ಈ ರೀತಿ ಬೇಳೆ ಪರಮಾನ ಕೊಡ್ತಾಯಿದ್ರು, ಬೆಲ್ಲ ಬೇಳೆ ಪರಮಾನ. ನೋಡಿ, ಹಿಂಗೆ ಕೂತ್ಕೊಂಡು ಆರಾಮಾಗಿ ತಿಂತಾ ಇದ್ದಾರೆ. ಎಷ್ಟು ಪ್ರಶಾಂತವಾಗಿ ಕೂತ್ಕೊಂಡು ತಿಂತಾ ಇದೀವಲ್ಲ, ಯಾವುದೇ ಗೊಂದಲ ಇಲ್ಲ. ಇವನು ಹಿಂದಿ ಹುಡುಗ ಕೂಡ ತಿಂತಾ ಇದ್ದಾನೆ. ಕೈಸಾಯ್ ಬಾಬು ಖಾನ.
ಅವ್ರ ಸ್ವಾಮೀಜಿ ಅವ್ರ ಸ್ವಾಮೀಜಿ
ಸರ್, ನೀವು ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ಸರ್, ನಾವಿಲ್ಲಿ ಸುಮಾರು ಹತ್ತು ವರ್ಷದಿಂದನೂ ಬರ್ತಾಯಿದ್ದೀವಿ. ನಾವು ಹತ್ತು ದೇವಸ್ಥಾನ ಸುಮಾರು ಮೋರ್ ಹತ್ತು ವರ್ಷ ಆಗಿದೆ.
ಹ್ಞೂ ಹ್ಞೂ
ಇಲ್ಲಿ ಪ್ರತಿ ಗುರುವಾರದೊತ್ತು ಒಂದರಿಂದ ಒಂದು ವರ್ಷ ಜನಕ್ಕೆ ಅನ್ನದಾನ ಇರುತ್ತೆ. ಪ್ರತಿಯೊಬ್ಬರು ಬರ್ತಾರೆ, ಭಕ್ತಾದಿಗಳು ಬರ್ತಾರೆ. ಇಲ್ಲಿ ಸುಸಜ್ಜಿತವಾಗಿ ವ್ಯವಸ್ಥೆಯಾಗಿ ನೀಟಾಗಿ ಅನ್ನ ಪ್ರಸಾದ ಮಾಡ್ತಾರೆ. ಭಕ್ತಾದಿಗಳಿಗೆ ಒಳ್ಳೆ ದೇವ್ರ ದರ್ಶನ ಆಗುತ್ತೆ. ಸೇಮ್ ನೀವು ಶಿರ್ಡಿಗೆ ಹೋಗಿ ಏನು ದರ್ಶನ ಮಾಡ್ತೀರೋ ಅಷ್ಟೇ ಡಿವೈನ್ ಆಗಿ ಇಲ್ಲೂ ಕೂಡ ನಿಮಗೆ ಸಾಯಿಬಾಬಾ ದರ್ಶನ ಕೊಡ್ತಾರೆ. ಇಲ್ಲಿ ಪ್ರತಿಯೊಬ್ಬರು ಯಾರ್ಯಾರು ಬಂದಿದ್ದೋ ಅವ್ರಿಗಿರೋ ಕಷ್ಟ ಏನೇನಿರುತ್ತೆ ಅದೆಲ್ಲ ನಿರ್ವಹಣೆ ಆಗಿರುತ್ತೆ. ಪ್ರತಿಯೊಬ್ಬರು ಹಾಸನಲ್ಲಿರೋರು ಈ ವಿಡಿಯೋ ನೋಡ್ತಿರೋರು ದಯವಿಟ್ಟು ಈ ಗುರುವಾರ ಇಲ್ಲಿ ಗುರುಪೂರ್ಣಿಮೆ ದಿವಸ ವಿಶೇಷ ಪೂಜೆ ಎಲ್ಲ ಇರುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಹಾಸನಲ್ಲಿರೋ ಭಕ್ತಾದಿಗಳು ಬಂದು ಬಾಬನ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತೀನಿ.
ಧನ್ಯವಾದಗಳು.
ಆತ್ಮೀಯ ವೀಕ್ಷಕರೇ, ಇವರ ನೋಡಿ, ಆ ಮಹಾದಾನಿಗಳು ಈ ಸ್ಥಳವನ್ನು ಶ್ರೀ ಶಿರಡಿ ಸಾಯಿ ದೇವಸ್ಥಾನ ಕಟ್ಟಲು ಜಾಗವನ್ನು ಕೊಟ್ಟಿರುವವರು. ಇವರಿಗೆ ವಂದನೆಗಳು.
ಭಗವಂತ ಅನುಗ್ರಹ ಇರಲಿ, ಒಳ್ಳೆಯದಾಗಲಿ ಸರ್. ಭಗವಂತ ಕಾಪಾಡಲಿ, ಹೆಚ್ಚು ಯಶಸ್ಸು ಸಿಗಲಿ, ನಿಮ್ಮ ಚಾನಲ್ ಚೆನ್ನಾಗಿ ಓಡಲಿ.
ಆಶೀರ್ವಾದ ಮಾಡ್ಕೊತಾನೆ ಇವತ್ತು ನಮಗೆ.
ಖಂಡಿತ ಒಳ್ಳೆಯದಾಗಲಿ. ಆಯಿತು ಸರ್. ಹಾಂ, ಭಗವಂತ ತಗೊಳ್ಳಿ.
ಧನ್ಯವಾದಗಳು ಸರ್.
ಇಲ್ಲ, ಇದೆಲ್ಲ ನಿಮ್ಗೆ ಯಾವುದೋ ಪೂರ್ವ ಜನದ ಪುಣ್ಯ ಇದು.
ಹ್ಞೂ, ಮುಗಿಸಿ ಅವರೆಲ್ಲ ಹೋದ್ಮೇಲೆ ಕೊನೆಗೆ ಇಲ್ಲಿ ಸೇವೆ ಜನ ಮುಗಿದ್ಮೇಲೆ ಊಟ ಮಾಡ್ತಾ ಇರೋದು ಇಲ್ಲಿ ಸಾಯಿ ಸೇವಕರು ಏನಿದ್ದಾರೆ ಇವರೆಲ್ಲನೂ.
ಜನ ಮುಗಿದ ಮೇಲೆ ನಮ್ದು.
ನಮಸ್ಕಾರ ಸ್ವಾಮಿ, ಎಲ್ಲರಿಗೂ ಊಟ ತಿನ್ಸಿ ಕಳ್ಸಿದ ಮೇಲೆ ತಿಂತಾ ಇದ್ದೀರಾ ನೋಡಿ. ಇವರೆಲ್ಲ ಎಲ್ಲರಿಗೂ ಮುಗಿಸಿ ಊಟ ತಿನ್ನಿಸಿ ಕಳ್ಸಿದ ಮೇಲೆ ಈಗ ಊಟ ತಿಂತಾ ಇದ್ದಾರೆ ಸೈಡಲ್ಲಿ ಕುತ್ಕೊಂಡು. ಹಿಂಗೆ ಊಟ ನೋಡಿ, ನಾವೆಲ್ಲ ಊಟ ಆದಮೇಲೆ ನೀವು ಇವಾಗ ಊಟ ಮಾಡ್ತಾ ಇದ್ದೀರಾ.
ಇಲ್ಲಿ ನೀವು ಮುಂದೆ ಇಂಪಾರ್ಟೆಂಟ್ ನಮಗೆ.
ನೀವು ಊಟ ಮಾಡಿದ್ರೆ ನಾವು ಊಟ ಮಾಡ್ತೀವಿ.
ಇದು ಈ ದೇವಾಲಯದಲ್ಲಿ ವಿಶೇಷ ಗುಣ ಅಂದರೆ ಫಸ್ಟ್ ಜನಗಳಿಗೆ ಸೇವೆ ಮಾಡಿ ಆಮೇಲೆ ಊಟ ತಿಂತಾರೆ. ಇದಕ್ಕೆ ನಾನು ಭಕ್ತರಲ್ಲಿ ಏನು ವಿನಂತಿ ಮಾಡ್ಕೊತೀನಿ ಅಂದರೆ, ಬರುವಂಥ ಭಕ್ತಾದಿಗಳು ತುಂಬ ತಾಳ್ಮೆಯಿಂದ ಸೌಜನ್ಯವಾಗಿ ನಡ್ಕೊಳ್ಳಿ. ಆಮೇಲೆ ಇನ್ನೊಂದು ತುಂಬ ಮುಖ್ಯವಾಗಿ ಒಂದು ವಿಷಯ ನಾನು ನಿಮ್ಮ ಹತ್ರ ಏನು ಹಂಚ್ಕೊತೀನಿ ಅಂದರೆ, ಈ ತಟ್ಟೆಗಳಲ್ಲಿ ನೀವು ಊಟ ಮಾಡುವಾಗ ತುಂಬ ಭಕ್ತಿ ಭಾವದಿಂದ ಎತ್ಕೊಳ್ಳಿ. ಏನಂದರೆ ಈ ತಟ್ಟೆಯಲ್ಲಿ ಸಾಯಿಬಾಬಾ ತಿಂದಿದ್ದಾರೆ ಅನ್ನೋ ಪ್ರೀತಿ ನಿಮ್ಮಲ್ಲಿ ಇರಬೇಕು. ಅವಾಗ ಈ ತಟ್ಟೆನ ಎತ್ಕೊಂಡು ಊಟ ಮಾಡಿ. ಸಾಯಿಬಾಬಾನೇ ಈ ತಟ್ಟೆ ತಿಂದಿದ್ದಾನೆ ಅನ್ನೋ ಪ್ರೀತಿಯಿಂದ ಊಟ ಮಾಡಿ. ಆಮೇಲೆ ಈ ತಟ್ಟೆ ತೊಳೆಯುವಂಥ ಜಾಗನೂ ತುಂಬ ಚೆನ್ನಾಗಿದೆ, ಸುಸಜ್ಜಿತವಾಗಿದೆ, ಚೆನ್ನಾಗಿದೆ. ತೋರಿಸಿನ ಬನ್ನಿ ಹೆಂಗಿದೆ ಅಂತ. ಕುಡಿಯೋಕ್ಕೆ ನೀರು ಫಿಲ್ಟರ್ ನೀರೇ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನೀರಿಗೆ ಅದ್ರ ಜೊತೆಲೇ ಸಬೀನಾ. ನೀವು ತಟ್ಟೆ ತೊಳಿಬೇಕು ಅಂದರೆ ಸಬೀನಾ. ನಾನು ಏನೊಂದು ರಿಕ್ವೆಸ್ಟ್ ಮಾಡ್ತೀನಿ ಅಂದರೆ, ನೀವು ಯಾರಾದರೂ ನಿಮ್ಮ ಆತ್ಮ ಒಳ್ಳೇದಿದ್ದು ನೀವು ಒಳ್ಳೆ ಮನುಷ್ಯರಾದರೆ ಸಬೀನಾದಲ್ಲಿ ತೊಳಿಬೇಡಿ, ಚೆನ್ನಾಗಿ ನೀರಲ್ಲಿ ತೊಳೆದ್ಬಿಟ್ಟು ಹಂಗೆ ಇಕ್ಬಿಡಿ. ಯಾಕೆಂದರೆ ನೀವು ಒಳ್ಳೆ ಮನುಷ್ಯ, ನಿಮ್ದು ಒಳ್ಳೆ ಆತ್ಮ ಆದರೆ ಬೇರೆ ಯಾರಾದರೂ ತಿಂತಾರಲ್ಲ, ನಾನು ಒಳ್ಳೆಯವ್ರ ತಟ್ಟೆಯಲ್ಲಿ ತಿನ್ ತಿಂದಿರೋರ ತಟ್ಟೆಯಲ್ಲಿ ಅಂದ್ಕೊಂಡು ತಿಂತಾರಲ್ಲ, ಅವ್ರಿಗೂ ಒಳ್ಳೇದಾಗುತ್ತೆ, ನಿಮಗೂ ಒಳ್ಳೇದಾಗುತ್ತೆ. ಸಾಲ್ಗಾಮಿ ರಸ್ತೆಯಲ್ಲಿರುವಂಥ ಒಂದು ಸಾಯಿ ದೇವಾಲಯ. ಇಲ್ಲಿ ನೀವು ನೋಡ್ತಾ ಇದ್ದರೆ ಇಲ್ಲಿ ವಿಶೇಷ ಪೂಜೆಗಳು ಯಾರ್ಯಾರು ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವರು ಎಲ್ಲವನ್ನು ವಿನಯ್ ಗುರೂಜಿ ಬರ್ತಾ ಇದ್ದಾರೆ. ಯಾವತ್ತಿಂದ ಪ್ರಾರಂಭ ಆಗಿದೆ, ಏನೇನು ವಿಶೇಷಗಳಂತ ಇಲ್ಲಿ ನೋಡಿ ಅರ್ಥ ಮಾಡ್ಕೊಳ್ಳಿ. ಏನೇನು ಕಾರ್ಯಕ್ರಮಗಳಿದೆ ಅಂತ ತಾವು ಆನಂದಿಸುವ ವಿಶೇಷಗಳು. Two thousand twenty five Shirdi Saibaba Mandira.